ಶ್ರೀಹರಿ, ಯಾರಲ್ಲಿ?
ಅಯ್ಯ.
ಶ್ರೀಹರಿ, ಎದ್ದೇಳು ಕಂದ, ಏನಾಯ್ತು?
ಅಯ್ಯ, ನವಾಬ ನಮ್ಮ ಬೆಳೆಗಳನ್ನು ನಾಶ ಮಾಡುತ್ತಿದ್ದಾನೆ.
ಹೌದೇ? ನವಾಬನು ನಮ್ಮ ಬೆಳೆಗಳನ್ನು ನಾಶ ಮಾಡುತ್ತಿದ್ದಾನೆ. ಶ್ರೀಹರಿ, ಏಕೆ?
ಅಯ್ಯ, ನವಾಬನು ನಮ್ಮ ಬೆಳೆಗಳಿಗೆ ಕಡಿಮೆ ಮೊತ್ತ ಕೊಡುತ್ತಿದ್ದನು. ಅದನ್ನು ವಿರೋಧಿಸಿದ್ದಕ್ಕೆ ನಮ್ಮ ಬೆಳೆಗಳನ್ನು ನಾಶ ಮಾಡುತ್ತಿದ್ದಾನೆ.
ಇಷ್ಟು ಕ್ರೂರತನ ಏಕೆ?
ಸ್ವಾಮಿ, ಅವನಿಗೆ ದಯೆಯೇ ಇಲ್ಲ.
ಹ್ಮ್, ಹೀಗಿದೆಯೇ?
ಹೌದು ಗುರುಗಳೇ.
ಮನುಷ್ಯ ಎಷ್ಟೇ ಕ್ರೂರಿ ಆದರೂ ಭಗವಂತನು ಅವನನ್ನು ಬುದ್ಧಿ ತಿಳಿಸಿಯೇ ಬಿಡುವನು. ಹಾಗಾಗಿ ನೀನು ಚಿಂತಿಸಬೇಡ, ಎಲ್ಲವೂ ಶ್ರೀಹರಿ ನೋಡಿಕೊಳ್ಳುವನು. ಮತ್ತೆ ನೀನು ಎಲ್ಲವನ್ನು ಅವನ ಪಾದಕ್ಕೆ ಇಟ್ಟುಬಿಡು. ನೀನು ಚಿಂತಿಸಬೇಡ.
ಕಾಯಿ ಒಂದು ನಿಮಿಷ, ನೀ ಎಲ್ಲೆಲ್ಲೋ. ನೀನು ಪ್ರತೀತ್ ನನ್ನ ಹತ್ರ ನಿಜ ಕಣಲ್ಲಿ, ನಿಜ.
ಅವನು ಎಲ್ಲಿಗೂ ಹೋಗುವಂತಿಲ್ಲ. ಅವನನ್ನು ಮುಗಿಸಬೇಕೆಂದು ನಾನು ಇಲ್ಲಿ ಬಂದಿದ್ದೆ. ಈ ಕ್ಷಣದಲ್ಲಿ ಅವನನ್ನು ಮುಗಿಸಬೇಕಿತ್ತು. ಆದರೆ ಅದಕ್ಕೆ ನೀನು ತಡೆಯಾಗಿ ಹಾಕುತ್ತಿರುವೆಯಾ?
ಚೇಚೆ, ನಿಮ್ಮನ್ನು ಹಾಗಿಲ್ಲವಲ್ಲ. ನಮಗೆ ಎಲ್ಲರೂ ಒಂದೇ. ನೀವು ಯಾರು?
<laughs> ನಾನು ಯಾರು?
ಹೌದು, ನೀವು ಯಾರು?
<laughs> ನಾನು ಯಾರು? ನಾನು ಯಾರು? ಅವರು ಅಧೋನಿಯ ನವಾಬರು.
ಕ್ಷಮೆ ಇರಲಿ.
ರಾಜನ ಎದುರುಗಡೆ ಹೀಗೆಲ್ಲ ಮಾತನಾಡುತ್ತಿರುವೆಯಾ? ನಿನಗೆ ಎಷ್ಟು ಸೊಕ್ಕಿರಬೇಡ.
ಸೊಕ್ಕು, ಅಹಂಕಾರ ಎಲ್ಲವನ್ನು ತ್ಯಜಿಸಿ ಬಂದವರು ನಾವು. ದಯವಿಟ್ಟು ಕ್ಷಮೆ.
ಮುಚ್ಚು ಬಾಯ್. ನಿನ್ನನ್ನು ನೀನು ಸರ್ವಜ್ಞಾನಿ ಎಂದು ಯೋಚಿಸುವೆಯಾ? ಸೈನಿಕರೇ, ಇವರಿಬ್ಬರನ್ನು ಬಂಧಿಸಿ ಈ ಕ್ಷಣ ಹಗ್ಗದಲ್ಲಿ ಕಟ್ಟಿಹಾಕಿ ಬೆಂಕಿ ಹಚ್ಚಿ.
ನಿರಪರಾಧಿಯನ್ನು ಬಂಧಿಸುವುದು ಮಹಾಪಾಪ.
ನೀವು ನನ್ನ ಮುಖವನ್ನು ಏನು ನೋಡುತ್ತಿದ್ದೀರಾ? ಹೋಗಿ ಬಂಧಿಸಿ ಅವರನ್ನ. ಅವರ ಮಾತು ಕೇಳಬೇಡಿ, ಹೋಗಿ ಬಂಧಿಸಿ.
ಛೇ! ಇದೇನಿದು? ಇದೆಂತಹ ಮಾಯೆ?
ಇದು ಹರಿಲೀಲೆ, ಎಲ್ಲ ಹರಿ ಇಚ್ಛೆ.
ಈಗ ಈ ಹರಿಯಾರು?
ಜಗತ್ತನ್ನು ನಡೆಸುವವನು.
ಓಹೋ, ನಿಮ್ಮ ಹರಿ ಜಗತ್ತನ್ನು ನಡೆಸುವವನೇ? ಇರಲಿ ಇರಲಿ. ಹೋದ ಸಲ ನಿಮ್ಮನ್ನು ಬೆಂಕಿ ಹಗ್ಗಕ್ಕೆ ಹತ್ತಿಕೊಂಡು ಹಗ್ಗ ಸುಟ್ಟಿ ಹೋಗಿ ನಿಮ್ಮನ್ನು ರಕ್ಷಿಸಿದನು. ಈ ಸಲ ನನ್ನ ತಲವಾರಿನಿಂದ ನೀವು ಉಳಿಯುವರೇ?